ಅದ್ಭುತವಾದಂತಹ ಗುಡ್ ನ್ಯೂಸ್. ಇವತ್ತು ಮಾನ್ಯ ಸಚಿವರಾದಂತಹ ಈಶ್ವರ್ ಖಂಡ್ರೆ ಅವರು ಫೈನಲ್ ಪಟ್ಟಿಯನ್ನ ರಿವೀಲ್ ಮಾಡಿದ್ದಾರೆ. ಬಹಳಷ್ಟು ಜನ ಕೂಡ ವೆಯ್ಟ್ ಮಾಡ್ತಾ ಇದ್ರು, ಇನ್ನ ಕೂಡ ರಿವೀಲ್ ಮಾಡಿರ್ಲಿಲ್ಲ ಅಂತ. ಬಟ್ ಇದೀಗ ಅಂತಿಮ ಪಟ್ಟಿ ಅಂದ್ರೆ ವೀರನ ಹೊಸಳ್ಳಿ ಏನು ಗಜಪಯಣ ನಡೆಯುತ್ತೆ, ನಂತರ ಮೈಸೂರಿಗೆ ಆಗಮಿಸುವ ಒಂದು ಮೊದಲ ಬ್ಯಾಚ್ ನ ಆನೆಗಳು ಇದಾಗಿರುತ್ತೆ. ಒಟ್ಟು 9 ಆನೆಗಳು ಆಗಮಿಸುವಂತದ್ದು ಮೊದಲ ಬ್ಯಾಚ್ ನಲ್ಲಿ. ಯಾವೆಲ್ಲ ಆನೆಗಳು ಅಂತ ನೋಡೋದಾದ್ರೆ, ಫಸ್ಟ್ ಎಂದಿನಂತೆ Abhimanyu ಬರ್ತಾನೆ, ನೆಕ್ಸ್ಟ್ Bheema ಮತ್ತಿಗೋಡಿಂದ 2 ಆನೆಗಳು, ನಂತರ ಬಳ್ಳೆಯಿಂದ ಆಸ್ it is ಮೊದಲ ಬ್ಯಾಚ್ ನಲ್ಲೇ ನೋಡಿ ಈಗ ಮಹೇಂದ್ರ ಬರ್ತಾ ಇದ್ದಾನೆ, ಒಂದು ಸೂಪರ್ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ನಂತರ ದೊಡ್ಡರ್ವೆಯಿಂದ ಏಕಲವ್ಯ ಬರ್ತಾ ಇದ್ದಾನೆ, ಸೂಪರ್ ಆಗಿರುವಂತಹ ಏಕಲವ್ಯ. ನಂತರದಲ್ಲಿ ದುಬಾರೆಯಿಂದ ನೋಡೋದಾದ್ರೆ ಕಂಜನ್ ಬರ್ತಾ ಇದ್ದಾನೆ, ಧನಂಜಯ ಬರ್ತಾ ಇದ್ದಾನೆ, ಪ್ರಶಾಂತ ಬರ್ತಾ ಇದ್ದಾನೆ. ನಂತರದಲ್ಲಿ ಅದ್ಭುತವಾದಂತ ಆ ಹೆಣ್ಣಾನೆಗಳು ಬರ್ತಾ ಇದ್ದಾವೆ, ಕಾವೇರಿ ಮತ್ತೆ ಬಳ್ಳೆಯಿಂದ ಲಕ್ಷ್ಮಿ ಆನೆ ಬರ್ತಾ ಇದೆ. ಬಹಳಷ್ಟು ಒಂದು ಖುಷಿಯ ವಿಚಾರ, ಬಹಳಷ್ಟು ನಿರೀಕ್ಷೆಯೂ ಕೂಡ ಇದೆ. ಈ ವರ್ಷ ಗಜಪಯಣ ಫಸ್ಟ್ ಬ್ಯಾಚ್ ಆನೆಗಳನ್ನ ರಿವೀಲ್ ಮಾಡಿದ್ದಾರೆ. ನೋಡೋಣ, ನೆಕ್ಸ್ಟ್ ಸೆಕೆಂಡ್ ಬ್ಯಾಚ್ ಆನೆನ ಇನ್ನೊಂದು ವಾರದಲ್ಲಿ ರಿಲೀಸ್ ಮಾಡುವಂತ.